Guys, ಮುಂದಿನ ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ಸುಮಾರು ದಿವಸ ಆಯಿತು ವೀಡಿಯೋ ಹಾಕಿ, ಒಂದು 4-5 ಡೇಸ್ ಆಗ ಮೇಲಾಗಿದೆ ವೀಡಿಯೋ ಹಾಕಿ. ನೆಕ್ಸ್ಟ್ ವೀಡಿಯೋ ನಿಮಗೋಸ್ಕರ ಬರ್ತಾಯಿದೆ. ಫಸ್ಟು ವೀಡಿಯೋ ನೋಡ್ಕೊಂಡು ಬನ್ನಿ, ಏನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನೇನು, ಫಸ್ಟು ವೀಡಿಯೋ ನೋಡ್ಕೊಂಡು ಬನ್ನಿ ಯಾವ ಮಾಡಲ್ಲು ಅಂತ, ನೆಕ್ಸ್ಟ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.
Vamos a ver todo, todo lo que hay. Disimular, así el problema y la duda no nos ven pasar. El que se enoja, mi amor, pierde un turno y se baja en esta estación. Tenemos saldo deudor con el mundo ahí afuera. Hagamos algo mejor, queda claro. Estamos todos acá de paso. Yo me la banco porque sé que estoy con vos. Vamos a ver todo, todo lo que hay. No te asustes, mi amor. Disfrutemos al palo de nuestra canción. Vamos a ver todo, todo lo que hay. No te apures, mi amor. Despacito este bardo es mucho mejor. Es mucho mejor. Es mucho mejor. Hola, ¿qué tal? Vengo a saldar las deudas con mi existir. Que el dolor y el temor firmen pactos de alquimia con nuestro vivir. Ese pasado y tu cruz siempre cargan las alas de tu razón. Todo es parte de un plan que vamos escribiendo para vos y para mí. Queda claro, estamos todos acá de paso. Yo me la banco porque sé que estoy con vos. Sí. Vamos a ver todo, todo lo que hay. No te asustes, mi amor. Disfrutemos al palo de nuestra canción.
Y vamos a ver todo, todo lo que hay. No te apures, mi amor, despacito este barro es mucho mejor, es mucho mejor, es mucho mejor, es mucho mejor.
Video ನೋಡ್ಕೊಂಡು ಬಂದ್ರಿ, ಯಾವ್ದು ಮೊಬೈಲು ಯಾವುದು ಸ್ಮಾರ್ಟ್ಫೋನ್ ಅಂತ ಆಲ್ಮೋಸ್ಟು ಕೆಲವೊಬ್ರು ಗೊತ್ತಾಗಿರುತ್ತೆ, ಕೆಲವೊಬ್ರು ಗೊತ್ತಾಗಿರಲ್ಲ. ಗೊತ್ತಾಗಿದ್ರು ಕೆಲವ್ರಿಗೆ ಅದು ವೇರಿಯಂಟ್ ಯಾವುದು ಅಂತ ಗೊತ್ತಿರಲ್ಲ. ಒನ್ ಪ್ಲಸ್ ಅನ್ನೋದು ಈಗ ಹೇಳ್ತಾ ಇದ್ದೀನಿ ನೋಡಿ, ಒನ್ ಪ್ಲಸ್ ಮಾಡಲ್ ನಾನು ಇವತ್ತು ಅನ್ಬಾಕ್ಸ್ ಮಾಡಿರೋದು, ಓಕೆನಾ? ಬಟ್ ಅನ್ಬಾಕ್ಸ್ ಮಾಡ್ಬೇಕಾದ್ರೆ ಒನ್ ಪ್ಲಸ್ ಅಂತ ಸುಮಾರು ಜನಕ್ಕೆ ಗೊತ್ತಾಗಿದೆ. ಒನ್ ಪ್ಲಸ್ಸಲ್ಲಿ ಯಾವುದು, ಹೌದಲ್ವಾ? ನಾನು ಅನ್ಬಾಕ್ಸ್ ಮಾಡಿರೋದು ಬಂದು ಇವತ್ತು oneplus nord ce4, ಓಕೆನಾ? ನಿಮಗೆ ಇದು ಎರಡು ವೇರಿಯಂಟಲ್ಲಿ ಲಾಂಚ್ ಆಗುತ್ತೆ. ಒಂದು 8 128 ಬಂದರೆ ಇನ್ನೊಂದು 8 256. ಟೋಟಲ್ ನಿಮಗೆ ಎರಡು ವೇರಿಯಂಟಲ್ಲಿ ಲಾಂಚ್ ಆಗುತ್ತೆ. ನಾನು ಅನ್ಬಾಕ್ಸ್ ಮಾಡಿರೋದು ಬಂದು 128 GB, ಓಕೆನಾ? ಇದರಲ್ಲಿ ನಿಮಗೆ ಈ ಎರಡು ವೇರಿಯಂಟ್ ಅಂತ ಹೇಳಿದೆ, ಎರಡು ವೇರಿಯಂಟಲ್ಲೂ ಎರಡು ಕಲರ್ ಬರುತ್ತೆ. ಒಂದು ಸೆಲಾಡನ್ ಮಾರ್ಬಲ್ ಅಂತ ಒಂದು ಕಲರ್ ಬಂದರೆ ನಿಮಗೆ ನೆಕ್ಸ್ಟ್ ಕಲರ್ ಬಂದು ಡಾರ್ಕ್ ಕ್ರೋಮ್ ಅಂತ ಇನ್ನೊಂದು ಕಲರ್ ಬರುತ್ತೆ, ಓಕೆನಾ? ಎರಡರಲ್ಲೂ 8 128, 8 256 ಎರಡು ವೇರಿಯಂಟು. ಆ ಎರಡು ವೇರಿಯಂಟಲ್ಲೇ ಇನ್ನೂ ಎರಡು ಕಲರ್ ಬರುತ್ತೆ. ಒಂದೊಂದಕ್ಕೂ ಎರಡೆರಡು ಕಲರ್ ಬರುತ್ತೆ. ಸೆಲೆಡನ್ ಮಾರ್ಬಲ್ ಅಂತ ಒಂದು ಕಲರ್ ಬಂದರೆ ಡಾರ್ಕ್ ಕ್ರೋಮ್ ಅಂತ ಇನ್ನೊಂದು ಕಲರ್ ಬರುತ್ತೆ, ಓಕೆನಾ? ನಿಮಗೆ ಇದ್ರ ಥಿಕ್ನೆಸ್ ವೆಯ್ಟ್ ಬಂದು ನಿಮಗೆ, ಸಾರಿ ಥಿಕ್ನೆಸ್ ಅಲ್ಲ, ವೆಯ್ಟ್ ಬಂದು ಇದ್ರದ್ದು ನಿಮಗೆ 0.186 ಕಿಲೋಗ್ರಾಮ್ ಬರುತ್ತೆ. ನಮ್ಮದೇ ಆಗಲಿ ನಿಮ್ಮದೇ ಆಗಲಿ ಯಾರದೇ ಆಗಲಿ ಮೊಬೈಲ್ ಯೂಶ್ವಲಾಗಿ ತೂಕ ಇಲ್ಲದೆ ಇರೋಂಥ ಮೊಬೈಲ್ ಯಾವುದು, ಒಂದು 100 ಗ್ರಾಮು ಇಲ್ಲದೆ ಇರೋಂಥ ಮೊಬೈಲ್ ಯಾವುದಿದೆ, ಎಲ್ಲ ಬರುತ್ತೆ. ಓಕೆ, ಏನು ಅಂತ ಓವರ್ ವೆಯ್ಟ್ ಅಂತ ಅನಿಸಲ್ಲ, ಕ್ಯಾರಿ ಮಾಡ್ಬೋದು, ಏನು ತೊಂದರೆ ಇಲ್ಲ. 0.186 ಅಂದರೆ 150 ಗ್ರಾಮ್ ಮೇಲೆ ಒಂದು 30 ಗ್ರಾಮ್ ಎಕ್ಸ್ಟ್ರಾ 186 ಗ್ರಾಮ್ ಬರುತ್ತೆ, ಓಕೆನಾ? ಇದು ನಿಮಗೆ ಆ್ಯಂಡ್ರಾಯ್ಡ್ OS oxygen ವರ್ಷನಲ್ಲಿ ನಿಮಗೆ ರನ್ ಆಗುತ್ತೆ, ಓಕೆನಾ? ಬಾಕ್ಸಲ್ಲೇ ನಿಮಗೆ ಇನ್ಬಿಲ್ಟ್ ಬಂದು ಆಕ್ಸಿಜನ್ OS Android ವರ್ಷನಲ್ಲಿ ಬಂದರೂ 14 ವರ್ಷನಲ್ಲಿ ನಿಮಗೆ ಅನ್ಬಾಕ್ಸಲ್ಲೇ ಸಿಗುತ್ತೆ. 14 ವರ್ಷನಲ್ಲೇ ನಿಮಗೆ ಸಿಗೋದು, ಓಕೆನಾ? 15 ವರ್ಷನು, 16, 17 ಇದೆಲ್ಲ ನಿಮಗೆ ಕಂಪ್ನಿಯಿಂದನೇ ಸೆಕ್ಯೂರಿಟಿ ಪ್ಯಾಚ್ ಕೊಟ್ಟಿರ್ತಾರೆ 2-3 ಇಯರ್ಸು. ಸೊ ನೀವು 14ರಿಂದ 15, 16 ಅದು ನೀವೇ ಅಪ್ಡೇಟ್ ಮಾಡ್ಕೋಬೋದು, ನಿಮ್ಮ ಕೈಯಲ್ಲೇ ಇದೆ, ಅದೇನು ದೊಡ್ಡ ವಿಚಾರ ಅಲ್ಲ, ಮಾಡ್ಕೋಬೋದು ನೀವೇ ಅಪ್ಗ್ರೇಡ್ ಮಾಡ್ಕೋಬೋದು, ಅದರಲ್ಲೇನು ದೊಡ್ಡ ವಿಚಾರ ಇರಲ್ಲ. ಪ್ರೊಸೆಸರ್ ಬಂದು ನಿಮಗೆ ಇದರಲ್ಲಿ Snapdragon 7 Plus Gen 3 ಓಕೆನಾ? Snapdragon 7 plus Gen 3 ಅಂದರೆ ನಿಮಗೆ ಈಗ ದೊಡ್ಡ ದೊಡ್ಡ ಮಾಡಲ್ ಲಾಂಚ್ ಆಗ್ತಾರೆ ಎಲ್ಲ ಮಾಡಲಲ್ಲೂ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರೇ ಕೊಡ್ತಾ ಇರೋದು ಯೂಶ್ವಲಾಗಿ. 7 Gen 3, 7s Gen 3 ಅಂದರೆ ಒಂದೊಳ್ಳೆ ಪ್ರೊಸೆಸರೇ, ಒಂದು ಒಳ್ಳೆ ಪವರ್ಫುಲ್ ಪ್ರೊಸೆಸರೇ ಇದು. ನಿಮಗೆ ಇದು 30K above, 30,000 ಮೇಲೆ ಬಂದರೂ ನಿಮ್ಗೆ ಇದೇ ಪ್ರೈಸ್, ಆ ಪ್ರೈಸ್ ರೇಂಜಲ್ಲಿ ಹೋದರೂ ನಿಮಗೆ ಇದೇ ಸ್ನ್ಯಾಪ್ಡ್ರ್ಯಾಗನ್ ವರ್ಷನ್ನೇ ಸಿಗೋದು ಚಿಪ್ಸೆಟ್ ನಿಮಗೆ ಬಂದು. ಓಕೆ, ಈ ಪ್ರೈಸ್ ಸೆಗ್ಮೆಂಟ್ಗೆ ನಿಮಗೆ ತೊಗೋಬೋದು, ಏನು ತೊಂದರೆ ಇಲ್ಲ. 22,000ಕ್ಕೆ Snapdragon 7 plus Gen 3 ಅಂದರೆ ಒಂದು ಒಳ್ಳೆ ಪವರ್ಫುಲ್ ಪ್ರೊಸೆಸ್, ಏನು ಡಮ್ಮಿ ಪ್ರೊಸೆಸ್ ಅಂತ ಹೇಳೋಕ್ಕಾಗಲ್ಲ. ಗ್ರಾಫಿಕ್ಸ್ ಬಂದು ಇದರಲ್ಲಿ ನೀವು ಡಿಸ್ಪ್ಲೇ ನೋಡ್ತಿರಲ್ಲ, ಡಿಸ್ಪ್ಲೇಲಿ ಗ್ರಾಫಿಕ್ಸ್, ಆ ಗ್ರಾಫಿಕ್ ಡಿಸೈನ್ ಬಂದು ನಿಮಗೆ ಆ್ಯಂಡ್ರೋನೋ 732 ಅಂದರೆ ಅದರ ವಿಡ್ತ್ ಬಂದು ನಿಮಗೆ 732 ಅಂತ. ಕೆಲವೊಬ್ರಿಗೆ ಅರ್ಥ ಆಗದೇ ಇರ್ಬೋದು, ತಿಳಿಸ್ಕೊಡೋ ಪ್ರಯತ್ನ ಅಂತೂ ಮಾಡ್ತೀನಿ ನೋಡಿ. ಗ್ರಾಫಿಕ್ಸ್ ಅಂದರೆ ನಿಮ್ಮ ಹಿಂದ್ಗಡೆ ಬರುತ್ತಲ್ಲ ಡಿಸ್ಪ್ಲೇಲಿ ಕ್ವಾಲಿಟಿ, ಯಾವುದೇ ಕ್ವಾಲಿಟಿ ಡಿಸ್ಪ್ಲೇ ಆಗಲಿ, ಅದರಲ್ಲಿ ನಿಮ್ಗೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಕಲ್ ಡಿಸೈನಾಗಿ ಶೋ ಆಗುತ್ತಲ್ಲ, ಅದೆಲ್ಲ ಗ್ರಾಫಿಕ್ಸ್ ಬಂದು ನಿಮಗೆ ಆ್ಯಂಡ್ರೋನೋ 732 ಅನ್ನೋ ಒಂದು ಟೆಕ್ನಿಕ್ ಯೂಸ್ ಮಾಡಿ ಮಾಡಿರೋಂಥ ಬ್ಯಾಕ್ಗ್ರೌಂಡಾಗಿ ಗ್ರಾಫಿಕ್ ಡಿಸೈನ್ ಆಗಿರುತ್ತೆ ನಿಮಗೆ. ಕೋರ್ ವಿಚಾರಕ್ಕೆ ಬಂದರೆ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ ಅಂತ ಹೇಳಿದೆ, Snapdragon 7 plus Gen 3 ಅಂತ. ಅದರಲ್ಲಿ ನಿಮಗೆ ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರಲ್ಲ, ಪ್ರೊಸೆಸರ್ ಯೂಶ್ವಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಸ್ನ್ಯಾಪ್ಡ್ರ್ಯಾಗನ್ನು, ಇದು ಕ್ವಾಲ್ಕಮ್ಮು ಎಲ್ಲ ಗೊತ್ತಿರುತ್ತೆ. ಬಟ್ ಅದರಲ್ಲಿ ಆಕ್ಟಾ ಕೋರು ಸುಮಾರು ಕೋರ್ಗಳು ಬರುತ್ತೆ ನಿಮ್ಗೆ. ಅದನ್ನ ನೀವು ಮುಂದಿನ ವೀಡಿಯೋಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದನ್ನ ಈಗಲೇ ಬೇಡ. ಕೋರ್ ಬಂದು ನಿಮಗೆ ಇದರಲ್ಲಿ ಆಕ್ಟಾ ಕೋರ್ ಅಂತ ಕೋರ್ ಅಂದರೆ ಲೇಯರ್ ವೈಸ್ ಬರುತ್ತೆ. ಅದರಲ್ಲೂ ನಿಮಗೆ ಇದರಲ್ಲಿ ಬಂದು ಯೂಸ್ ಮಾಡಿರೋದು ನಿಮಗೆ ಆಕ್ಟಾ ಕೋರ್ ಅಂತ ಯೂಸ್ ಮಾಡಿದ್ದಾರೆ. ಆಕ್ಟಾ ಕೋರ್ ಅಂದರೆ 8 ಕೋರ್ ಬರುತ್ತೆ. ಈ ನಿಮಗೆ ಸ್ನ್ಯಾಪ್ಡ್ರ್ಯಾಗನಲ್ಲಿ ಆಕ್ಟಾ ಕೋರ್ 7 ಲೇಯರ್ ಯೂಸ್ ಮಾಡಿರೋಂಥ ಪ್ರೊಸೆಸರ್ ಇದಾಗಿರುತ್ತೆ ನಿಮಗೆ, ಓಕೆನಾ? ಮೆಮೊರಿ ಕೆಪಾಸಿಟಿ 8 128, 8 256 ಎರಡು ವೇರಿಯಂಟು ಬರುತ್ತೆ. ಅದೇ ಆಲ್ಮೋಸ್ಟ್ ಜನಕ್ಕೆ ಯಾವುದು ಯೂಸ್ ಮಾಡಲ್ಲ ಸ್ಪೇಸು, ಓಕೆ, ನಾರ್ಮಲ್ ಜನಕ್ಕೆ ಇದು ಓಕೆ ಆಗ್ಬೋದು ಸ್ಪೇಸು. ಬಟ್ ಇನ್ನೂ ಯೂಸ್ ಮಾಡೋರಿಗೆ ಬೇಕಲ್ಲ, ಆಫೀಸ್ಗೆ ಹೋಗೋರು, ಆಫೀಸ್ ಕೆಲಸ ಯೂಸ್ ಮಾಡೋರಿಗೆ, ಸಣ್ಣ ಪುಟ್ಟ ಕೆಲಸ ಮಾಡೋರಿಗೆಲ್ಲ ಬೇಕಲ್ವಾ. ನಿಮಗೆ 8 128 ಅಲ್ಲದೆ 1 TBವರೆಗೂ ಎಕ್ಸ್ಟೆಂಡೆಡ್ ಸ್ಪೇಸ್ ನೀವು ಹಾಕೋಬೋದು ಮೆಮೊರಿ ಕಾರ್ಡ್ ಮುಖಾಂತರ. ಏನು ಸ್ಪೇಸ್ ಇದೆ ಆ space plus 1 TB extra memory card ನೀವು ಇದರಲ್ಲಿ ಹಾಕೋಬೋದು, ಏನು ತೊಂದರೆ ಇಲ್ಲ. ಅಲ್ಲಿವರೆಗೂ ಅಪ್ ಟು ಎಕ್ಸ್ಟೆಂಡ್ ಆಗುತ್ತೆ. ಸ್ಕ್ರೀನ್ ಟೈಪ್ ಬಂದು ಇದರಲ್ಲಿ ನಿಮಗೆ ಈ ಪ್ರೈಸ್ನಲ್ಲಿ ನಿಮಗೆ ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಕೊಡ್ತಾ ಇರೋದು 22,000, ಕಮ್ಮಿ ಅಂತಲೂ ಹೇಳ್ತಾ ಇಲ್ಲ, ಓಕೆ. ಬಟ್ 22,000ಕ್ಕೆ ಸೂಪರ್ ಆಮೋಲೆಡೆಲ್ಲ ಎಕ್ಸ್ಪೆಕ್ಟೆಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ಪ್ರೈಸ್ ಸೆಗ್ಮೆಂಟಲ್ಲಿ ನಿಮಗೆ ಆಮೋಲೆಡ್ ಕೊಟ್ಟಿರೋದು ಒಂದು ಒಳ್ಳೆ ವಿಚಾರನೆ. ಆಮೋಲೆಡು ಏನು ಕಮ್ಮಿ ಡಿಸ್ಪ್ಲೇ ಅಂತ ಏನಲ್ಲ, ಚೆನ್ನಾಗಿರೋ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಪ್ರೊಡ್ಯೂಸ್ ಮಾಡೋಂಥ ಡಿಸ್ಪ್ಲೇನೇ ಇದು ನಿಮಗೆ. ಓಕೆ, ಈ ಪ್ರೈಸ್ ರೇಂಜ್ಗೆ ವರ್ತಿದೆ, ಏನು ತೊಂದರೆ ಇಲ್ಲ ನಿಮಗೆ.
ಯೂಸ್ ಮಾಡ್ಬೋದು, ಓಕೆನಾ? ಸ್ಕ್ರೀನ್ ರೇಷಿಯೋ ಬಂದು 93.40 ಅಂತ ಬರುತ್ತೆ. ಸ್ಕ್ರೀನ್ ರೇಷಿಯೋ ಏನು ನಿಮಗೆ border to border, top to bottom ನಿಮಗೆ ಕಾಣುತ್ತೆ. ಸ್ಕ್ರೀನ್ ರೇಷಿಯೋ 93.40% ನಿಮಗೆ ಆ ಡಿಸ್ಪ್ಲೇ ವಿಡ್ತೇನಿದೆ ಅಷ್ಟು ನಿಮಗೆ ಡಿಸ್ಪ್ಲೇ ಬರುತ್ತೆ, ಓಕೆನಾ? ರಿಫ್ರೆಶ್ ರೇಟ್ ಅಂದರೆ ನೆಕ್ಸ್ಟ್ ಬಂದು ನಿಮಗೆ ರಿಫ್ರೆಶ್ ರೇಟು 120 hertz refresh rate ಸಿಗುತ್ತೆ. ರಿಫ್ರೆಶ್ ರೇಟ್ ಅಂದ್ರೇನು? ರಿಫ್ರೆಶ್ ರೇಟು ಎಲ್ಲಿ ಯೂಸ್ ಆಗುತ್ತೆ? 120, 150, 170 ಅಂದ್ಕೊಂಡು ಹೋಗ್ಬೋದು ರಿಫ್ರೆಶ್ ರೇಟು. ರಿಫ್ರೆಶ್ ರೇಟ್ ಅಂದ್ರೇನು? ರಿಫ್ರೆಶ್ ರೇಟ್ ಅಂದರೆ ಏನೂ ಇಲ್ಲ ಸ್ನೇಹಿತರೆ, ನಾವು ಯೂಸ್ ಮಾಡ್ಬೇಕಾದ್ರೆ ಡಿಸ್ಪ್ಲೇನ ವರ್ಕ್ ಮಾಡ್ಬೇಕಾದ್ರೆ ಸ್ಪೀಡಾಗಿ ವರ್ಕ್ ಆಗಬೇಕಲ್ವಾ? ಹ್ಯಾಂಗ್ ಆಗೋದು, ನಿಧಾನಕ್ಕೆ ವರ್ಕ್ ಆಗೋದು, ನಾವು ತಳ್ಳಿದ್ರು ಫಾಸ್ಟಾಗಿ ಮೂವ್ ಆಗದೆ ಇರೋದು, ಇದೆಲ್ಲ ಆಗಲ್ಲ. 120 ರಿಫ್ರೆಶ್ ರೇಟ್ ಇರೋದ್ರಿಂದ ಒಂದು ಒಳ್ಳೆ ಸ್ಮೂತ್ ಫೀಲಿಂಗೇ ಬರುತ್ತೆ, ಟಚ್ ಫೀಲಿಂಗು ಚೆನ್ನಾಗಿರುತ್ತೆ. ಅದಕ್ಕೆ ರಿಫ್ರೆಶ್ ರೇಟ್ ಅಂತ ಅನ್ನೋದು, ಓಕೆನಾ? ಸ್ಕ್ರೀನ್ ಇಂಚಸ್ ಬಂದು ನಿಮಗೆ ಇದರಲ್ಲಿ 6.7 ಇಂಚಸ್ ಸಿಗುತ್ತೆ. 6.7 ಇಂಚಸ್ ಅಂದರೆ ನಾರ್ಮಲಾಗಿ 10K above ನಿಮಗೆ ಬರ್ತಾ ಇರೋದೆಲ್ಲ ಈಗ ಈ ಸೆಗ್ಮೆಂಟಲ್ಲೇ ಬರ್ತಾ ಇರೋದು. 6.7 ಇಂಚಸ್ಸಲ್ಲೇ ನಿಮಗೆ ಸಿಗ್ತಾ ಇರೋದು. ಒಂದೊಳ್ಳೆ ಡಿಸ್ಪ್ಲೇನೇ, ರೇಷಿಯೋ ಚೆನ್ನಾಗೇ ಇದೆ, ಒಂದೊಳ್ಳೆ ವಿಡ್ತ್ ಕ್ವಾಲಿಟಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇದರಲ್ಲಿ ನಿಮಗೆ ಟೈಪ್ ಸಿ ಹೇಳ್ದಂಗೆ ನಾನು ಎಬೋ 10K ನಿಮಗೆ ಈಗ ಎಲ್ಲ ಸಿಗ್ತಾ ಇರೋದೇ ಬಂದು ಟೈಪ್ ಸಿ. ಅಂದರೆ ಅಡಾಪ್ಟ್ರು ನೀವು ಏನು ಚಾರ್ಜಿಂಗ್ ಸಾಕೆಟ್ ಯೂಸ್ ಮಾಡ್ತೀರಾ, ಹೆಡ್ಫೋನ್ ಜಾಕ್ ಯೂಸ್ ಮಾಡ್ತೀರಾ, ಅದಕ್ಕೆಲ್ಲ ನಿಮಗೆ ಟೈಪ್ ಸಿನೇ ಅವೈಲಬಲ್ ಇರೋದು, ಟೈಪ್ ಸಿನೇ ನಿಮ್ಗೆ ಸಿಗೋದು. ನಿಮಗೆ ನೆಕ್ಸ್ಟ್ ಪಾಯಿಂಟ್ ಬಂದು ಇದು ನಿಮಗೆ ಡ್ಯುಯಲ್ 5G, ಎರಡು ಸಿಮ್ಮು ನಿಮಗೆ 5G work ಆಗುತ್ತೆ. ಎರಡು ಸಿಮ್ಮು ಬಂದು ನ್ಯಾನೋ ಸಿಮ್ ಹಾಕಬೇಕಾಗಿರುತ್ತೆ, ಪ್ಲಸ್ ಎರಡು ಸಿಮ್ಮು ನಿಮಗೆ ಡ್ಯುಯಲ್ ಸಿಮ್ಮು ಬಂದು ನಿಮಗೆ ವರ್ಕ್ ಆಗುತ್ತೆ, 5G ಕಂಡೀಷನಲ್ಲೇ ವರ್ಕ್ ಆಗುತ್ತೆ, ಅದರದ್ದೇನು ತೊಂದರೆ ಇಲ್ಲ. ನೆಕ್ಸ್ಟ್ ಇದರಲ್ಲಿ ಬಂದು ವೋಲ್ಟ್ ಆಪ್ಷನ್. ವೋಲ್ಟ್ ಆಪ್ಷನ್ನು ಯಾರಿಗೂ ಗೊತ್ತಿರಲ್ಲ ಹೇಳಿ, ಎಲ್ಲರಿಗೂ ಗೊತ್ತಿರುತ್ತೆ. ವೋಲ್ಟ್ ಆಪ್ಷನ್ ಈಗ ಎಲ್ಲ ಮೊಬೈಲಲ್ಲೂ ಗಿವ್ ಅವೇ ಮಾಡಿದ್ದಾರೆ. ವೋಲ್ಟ್ ಆಪ್ಷನ್ ಅಂದ್ರೇನು? ಮೇಲ್ಗಡೆ ನಿಮಗೆ LTE ಅಂತ ಒಂದು ಕಾಣಿಸ್ತಾ ಇರುತ್ತೆ, ನಿಮ್ಮ ನೆಟ್ವರ್ಕ್ ಪಕ್ಕ ಒಂದು LTE ಅಂತ ಏನಾದ್ರು ಕಾಣಿಸ್ತಾ ಇದೆ ನಿಮ್ಮ ಮೊಬೈಲಲ್ಲಿ ಅಂದರೆ ಅದು ಅತ್ಯವಶ್ಯಕ. ನಾವು ಯಾವುದೇ ಒಂದು ಮೊಬೈಲ್ಗೂ LTE ಅನ್ನೋದು ಒಂದು ಅತ್ಯವಶ್ಯಕ. ಏನಕ್ಕೆ ಅಂದರೆ LTE ಅಂದರೆ ನಿಮಗೆ ಯಾರ್ದಾರ ಕಾಲ್ ಮಾಡಿದಾಗ ನಿಮಗೆ ವಾಯ್ಸ್ನ ಫಿಲ್ಟ್ರ್ ಮಾಡಿ ನಿಮಗೆ ಯಾವುದೇ ಥರ ಅಡೆತಡೆ ಇಲ್ಲದೆ ನಿಮಗೆ ಆ ವಾಯ್ಸ್ನ ನಿಮಗೆ ಕೇಳ್ಸಂಗೆ ಮಾಡೋದೇ LTE. Volt option ಏನಿದೆ ಅದನ್ನ ನಿಮಗೆ ಕಾಲ್ ಮಾಡಿದಾಗ ನಿಮಗೆ ನೆಟ್ವರ್ಕಲ್ಲಿರೋ ಎಲ್ಲ ನಿಮಗೆ ಕೇಳಿಸ್ತಾ ಇರೋ ಥರ ಇದೆಲ್ಲ ಏನೂ ತೊಂದರೆ ಬರಲ್ಲ, ಅದಿದ್ದರೆ ಒಳ್ಳೆಯದು. ವೋಲ್ಟ್ ಆಪ್ಷನ್ ಎಲ್ಲದರಲ್ಲೂ ಬರ್ತಾಯಿದೆ ನೋಡಿ. ನಿಮ್ಮ ನೆಟ್ವರ್ಕ್ ಮೇಲ್ಗಡೆ, ನಿಮ್ಮ ಮೇಲ್ಗಡೆ ನಿಮ್ಮ ಸಿಮ್ ನೆಟ್ವರ್ಕ್ ಪಕ್ಕ ಏನಾರು LTE ಅಂತ ಏನಾರು ಆಪ್ಷನ್ ಇದೆ ಅಂದರೆ ಅದು ನೆಟ್ವರ್ಕಲ್ಲಿ ಯಾವುದೇ ನೆಟ್ವರ್ಕ್ ಅಂದರೆ ಮಾತಾಡ್ಬೇಕಾದ್ರೆ ಯಾವುದೇ ಥರ ಡಿಸ್ಟರ್ಬೆನ್ಸ್ ಆಗದಿರೋಕ್ಕೆ ಕೊಟ್ಟಿರೋಂಥ ಒಂದು ಸಾಫ್ಟ್ವೇರ್ ಆಗಿರುತ್ತೆ. ನೆಕ್ಸ್ಟ್ ಇದ್ರ ನೆಕ್ಸ್ಟ್ ವಿಚಾರಕ್ಕೆ ಬಂದರೆ ಇದು ಕ್ಯಾಮ್ರಾ. ಕ್ಯಾಮ್ರಾ ನಿಮಗೆ ಬ್ಯಾಕ್ ಸೈಡ್ ಕ್ಯಾಮ್ರಾ ಬಂದು 50 + 8 MP, ಎರಡು ಕ್ಯಾಮ್ರಾ ಬರುತ್ತೆ, ಎರಡು ಲೆನ್ಸ್ ಬರುತ್ತೆ ನಿಮಗೆ. 50 + 8 MP ಎರಡು ಸೇರಿ ನಿಮಗೆ ಕ್ಯಾಮ್ರಾ ಬರ್ತಾಯಿದೆ. ಕ್ಯಾಮ್ರದ ಬಗ್ಗೆ ಓಕೆ, 75% ಓಕೆ ಅಂತಲೇ ಅನ್ಬೋದು. ಏಕೆಂದರೆ 22,000ಕ್ಕೆ ಈ ಕ್ಯಾಮ್ರಾ ಇನ್ನೂ ಕೊಡ್ಬೋದಿತ್ತು. ಬೇರೆ ಬೇರೆ ಮಾಡಲ್ಸು ಹೆಸ್ರು ಹೇಳಲ್ಲ, ಅಂಥ ಮಾಡಲ್ಗಳೆಲ್ಲ ನಿಮಗೆ 200 MP, 100 MP ಅಂತೆಲ್ಲ ಕೊಡ್ತಾಯಿದ್ದಾರೆ. ಬಟ್ ಕ್ಯಾಮ್ರಾ ಸ್ವಲ್ಪ ಕಮ್ಮಿ ಆಯಿತು. ಆದರೂ ಓಕೆ, 50 + 8 MP back camera ಬರುತ್ತೆ ನಿಮಗೆ. ಇನ್ನು ಫ್ರಂಟ್ ಕ್ಯಾಮ್ರಾ ವಿಚಾರಕ್ಕೆ ಬರೋದಾದರೆ ನಿಮಗೆ 16 MP, 16 MP ಸಿಗುತ್ತೆ ಫ್ರಂಟ್ ಕ್ಯಾಮ್ರಾ. ಓಕೆ, ಫ್ರಂಟ್ ಕ್ಯಾಮ್ರಾದಲ್ಲಿ ನಿಮ್ಗೆ ಏನಂತ ಡಿಫ್ರೆನ್ಸ್ ಅನಿಸಲ್ಲ. ಯಾಕೆಂದರೆ ಯಾವುದೇ ಮೊಬೈಲ್ ತೊಗೊಂಡ್ರು ನಿಮಗೆ ಫ್ರಂಟ್ ಕ್ಯಾಮ್ರಾ ಚೆನ್ನಾಗೇ ಕ್ವಾಲಿಟಿ ಪ್ರೊಡ್ಯೂಸ್ ಮಾಡುತ್ತೆ, ಒಳ್ಳೆ ಫೋಟೋನೇ ನಿಮಗೆ ಔಟ್ಪುಟ್ ಕೊಡುತ್ತೆ, ಏನು ತೊಂದರೆ ಇಲ್ಲ. 16 MP okay, ಏನು ತೊಂದರೆ ಇಲ್ಲ, ಯೂಸ್ ಮಾಡ್ಬೋದು. ನೆಕ್ಸ್ಟ್ ಆಪ್ಷನ್ಗೆ ಬರೋದಾದರೆ ನಿಮಗೆ ಇದರಲ್ಲಿ ಲಾಕ್ ಸಿಸ್ಟಮು. ಲಾಕ್ ಸಿಸ್ಟಮು ನಿಮಗೆ ಕೆಲವ್ರಿಗೆ ಇನ್ ಡಿಸ್ಪ್ಲೇ ಫಿಂಗರಾ ಸೈಡ್ ಫಿಂಗರಾ ಗೊತ್ತಿರಲ್ಲ. ಇದು ನಿಮಗೆ ಇನ್ ಡಿಸ್ಪ್ಲೇ ಫಿಂಗರ್ ಸಿಗುತ್ತೆ. ನಿಮಗೆ ಒನ್ ಪ್ಲಸ್ಸಲ್ಲಿ ಆಲ್ಮೋಸ್ಟ್ ನಿಮಗೆ ಸೈಡ್ ಫಿಂಗರ್ ಸಿಗೋದೆಲ್ಲ ಕಷ್ಟ. ಏಕೆಂದರೆ ಆ ಮಾಡಲ್ ಲಾಂಚ್, ಯಾವುದೇ ಮಾಡಲ್ ಲಾಂಚ್ ಆದರೂ ನಿಮಗೆ ಇನ್ ಡಿಸ್ಪ್ಲೇಲೇ ಲಾಂಚ್ ಆಗುತ್ತೆ. ಅದು ನಿಮಗೆ ಎಬೋವ್ 20K, 20,000ದ ಮೇಲ್ಗಡೆ ಯಾವುದೇ ತೊಗೊಂಡ್ರು ನಿಮಗೆ ಒನ್ ಪ್ಲಸ್ಸಲ್ಲಿ ಸೈಡ್ ಫಿಂಗರ್ ಸಿಗೋಕ್ಕೆ ಸಾಧ್ಯ ಇಲ್ಲ. ಒನ್ ಪ್ಲಸ್ ಕಂಪ್ನಿಯವರು ಯಾವಾಗಲೂ ಇನ್ ಡಿಸ್ಪ್ಲೇ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಇನ್ ಡಿಸ್ಪ್ಲೇ ಫಿಂಗರೇ ಸಿಗುತ್ತೆ ನಿಮ್ಗೆ ಇದರಲ್ಲಿ, ಓಕೆನಾ? ಇನ್ ಡಿಸ್ಪ್ಲೇ ಫಿಂಗರ್ ಬಿಟ್ಟರೆ ನಿಮಗೆ ಇದರಲ್ಲಿ ಫೇಸು, ಪ್ಯಾಟ್ರನ್ ಲಾಕು ಇವೆಲ್ಲ ಕಾಮನ್ನಾಗಿ ಇದ್ದಿದ್ದೇ, ಅದು ಅಡಿಷ್ನಲ್ ಆಗಿರುತ್ತೆ. ನೆಕ್ಸ್ಟ್ ಇದು ಬಂದು ನಿಮಗೆ ಬ್ಯಾಟ್ರಿ. ಬ್ಯಾಟ್ರಿ ವಿಚಾರಕ್ಕೆ ಬಂದರೆ ಇದು ನಿಮಗೆ 5500 mAh battery ಸಿಗುತ್ತೆ. ಕಮ್ಮಿ, ಕೆಲವ್ರು ಕಮ್ಮಿ ಅನ್ಬೋದು. ಓಕೆ, 5000 mAh ನನ್ನ ಮೊಬೈಲು ಅದು, ನನ್ನ ಮೊಬೈಲು 5000 mAh ಹಂಗಂತ ಏನು 2 ದಿನ 4 ದಿನ ಬಂದ್ಬಿಡುತ್ತೆ ಅಂತಲ್ಲ. ಅದು 7,000, 10,000 mAh ಕೊಟ್ಟರು ನಾವು ಹೆಂಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ಡೈಲಿ ಇಡೀ ದಿನ ರೀಲ್ಸು ವೀಡಿಯೋಸ್ ಎಲ್ಲ ನೋಡ್ತಾಯಿದ್ರೆ ಯಾರ ಬ್ಯಾಟ್ರಿ ತಾನೇ ಡ್ರೈ ಆಗಲ್ಲ? ಎಲ್ಲರ ಬ್ಯಾಟ್ರಿನೂ ಡ್ರೈ ಆಗುತ್ತೆ. ಈ ವಿಚಾರಕ್ಕೆ ಬರೋದಾದ್ರೆ ನಿಮ್ಗೆ 5 ಅಲ್ಲ 10,000 mAh ಕೊಟ್ಟರು ಯಾರಿಗೂ ಸಾಕಾಗಲ್ಲ, ನನಗೂ ಸಾಕಾಗಲ್ಲ. 5500 mAh, 5500 mAh ಕೊಟ್ಟಿರೋದು ಓಕೆ, ಏನು ತೊಂದರೆ ಇಲ್ಲ, ಯೂಸ್ ಮಾಡ್ಬೋದು. ಒಳ್ಳೆ ಬ್ಯಾಟ್ರಿ ಕಂಡೀಷನ್ನೇ ಸಿಗುತ್ತೆ ನಿಮ್ಗೆ ಇದರಲ್ಲಿ. ಮತ್ತು ಇದರಲ್ಲಿ ಯೂಸ್ ಮಾಡಿರೋ ಕಾರ್ಬನ್ ಬಂದು ನಿಮಗೆ, ಅಂದರೆ ಬ್ಯಾಟ್ರಿ ಒಳಗಡೆ ಯೂಸ್ ಮಾಡಿರೋ ಕಾರ್ಬನ್ ಬಂದು ನಿಮಗೆ ಲಿಥಿಯಂ ಪಾಲಿಮರ್ ಅಂತ ಒಂದು ನಿಮಗೆ ಇದು ಬರುತ್ತೆ. ಏನಪ್ಪ, ಲಿಥಿಯಂ ಪಾಲಿಮರ್ ಅಂತ ಒಂದು ಕಾರ್ಬನ್ ಬರುತ್ತೆ ಒಳಗಡೆ, ಬ್ಯಾಟ್ರಿ ಒಳಗಡೆ. ಅದನ್ನ ನಿಮಗೆ ಹೈ ಕ್ವಾಲಿಟಿಲಿ ಸಿಗುತ್ತೆ. ಲಿಥಿಯಂ ಪಾಲಿಮರ್ ಅಂದರೆ ಒಂದು ಹೈ ಕ್ವಾಲಿಟಿ ಕಾರ್ಬನ್ ಆಗಿರುತ್ತೆ ಅಂತ ಅದನ್ನ ಯೂಸ್ ಮಾಡಿ ನಿಮಗೆ ಈ ಬ್ಯಾಟ್ರಿನ ತಯಾರು ಮಾಡಿರ್ತಾರೆ. ನೆಕ್ಸ್ಟ್ ಬಂದು ಇದು ನಿಮಗೆ 100% ಚಾರ್ಜು 29 ಮಿನಿಟ್ಸಲ್ಲಿ ಆಗುತ್ತೆ. ಎಷ್ಟು ಹೇಳಿ? 100% ಚಾರ್ಜು 29 ಮಿನಿಟ್ಸಲ್ಲಿ ಆಗುತ್ತೆ. ಏನಕ್ಕೆ ಅಂತ ಕೇಳಿ. 100 ವ್ಯಾಟ್ ಚಾರ್ಜರ್ ಸಿಗುತ್ತೆ ನಿಮಗೆ ಇದರಲ್ಲಿ. ಬಾಕ್ಸಲ್ಲೇ, ಇನ್ಬಿಲ್ಟ್ ಬಾಕ್ಸಲ್ಲೇ ನೀವು ನೋಡಿದ್ರಿ, ಚಾರ್ಜರ್ ಅನ್ಬಾಕ್ಸಲ್ಲೇ ನಿಮಗೆ ತೋರಿಸ್ತೆ, ಓಕೆನಾ? 100 ವ್ಯಾಟ್ಸ್ ಅಂತ ನೀವು ನೋಡಿದ್ರಿ. 100 ವ್ಯಾಟ್ ಚಾರ್ಜು 29 ನಿಮಿಷದಲ್ಲಿ ನೀವು ಯೂಶ್ವಲಾಗಿ ಸ್ನಾನಕ್ಕೆ ಹೋದರೆ ತಗೊಬಿಡ್ತೀವಿ ಆ ಟೈಮು. ಒಂದು 10 ಹುಡುಗರಾದರೆ ಒಂದು 10 ನಿಮಿಷ ಅಷ್ಟೇ, ಹೇಳ್ಬಾರ್ದು ಆದರೆ ಹೇಳ್ದೆ. ಹುಡುಗರಾದರೆ ಒಂದು 10 ನಿಮಿಷ, ಹುಡುಗಿಯರಾದ್ರೆ ಒಂದು ಕಾಲು ಗಂಟೆ 20 ನಿಮಿಷ ಮಾಡೇ ಮಾಡ್ತೀವಿ. ಸೊ 29 ನಿಮಿಷ ಏನು ದೊಡ್ಡ ವಿಚಾರ ಅಲ್ಲ. ಅರ್ಜೆಂಟಲ್ಲಿ ನಿಮ್ಗೆ ಏನಾರು ಬೇಕು ಅಂದರೆ 100% ಬೇಕು ಅಂತ ಏನಿಲ್ಲ, ಬೇಗನೂ ಆಗುತ್ತೆ. ಆಲ್ಮೋಸ್ಟು 100 ವ್ಯಾಟ್ಸ್ ಇರೋದ್ರಿಂದ 29 ಮಿನಿಟ್ಸಲ್ಲಿ ಕಂಪ್ನಿ ಮೆನ್ಷನ್ ಮಾಡಿರೋ ಪ್ರಕಾರ 100 ವ್ಯಾಟ್ಸ್ ಚಾರ್ಜ್ ಆಗಿರೋದ್ರಿಂದ 29 ಮಿನಿಟ್ಸಲ್ಲಿ 100% ಚಾರ್ಜ್ ಆಗುತ್ತೆ. ಓಕೆನಾ? ನಿಮಗೆ ಇದು ಕಂಪ್ನಿಯಿಂದ ನಿಮಗೆ ಬಂದು 1 ಇಯರ್ ವ್ಯಾರಂಟಿ ಸೆಕ್ಯೂರಿಟಿ ಪ್ಯಾಚ್ ಕೊಡ್ತಾರೆ ನಿಮಗೆ 1 ಇಯರ್ ಕಂಪ್ನಿಯಿಂದ. ಅಂದರೆ ನೀವು ಬಿದ್ದು ಹೊಡೆದಾಕಿ ನೀರಿಗೆ ಹಾಕ್ಬಿಟ್ರೆ ನಿಮಗೆ ಸಿಗಲ್ಲ. ಡಿಸ್ಪ್ಲೇ ವರ್ಕ್ ಆಗ್ತಾಯಿಲ್ಲ, ಸಾಫ್ಟ್ವೇರ್ ಇಶ್ಯೂ ಬಂತು, ಈ ಥರ ಏನಾರ ನಿಮಗೆ ಪ್ರಾಬ್ಲಮ್ ಅಂತ ಅನ್ಸಿದ್ರೆ 1 ಇಯರ್ ಒಳಗಡೆ ನೀವು ಸರ್ವಿಸ್ ಸೆಂಟ್ರಿಗೆ ಹೋಗಿ ಫ್ರೀ ಕ್ಲೇಮ್ ಮಾಡ್ಕೋಬೋದು, ಫ್ರೀ ಸರ್ವಿಸ್ ಮಾಡಿಸ್ಕೋಬೋದು. ಒಂದು ವರ್ಷ ಟೈಮ್ ಇರುತ್ತೆ. ಓಕೆನಾ? ಪಾಯಿಂಟ್ಸ್ ಏನಾದ್ರು ಕಮ್ಮಿ, ಇಷ್ಟೇ ಪಾಯಿಂಟ್ಸ್, ಇನ್ನೇನಿಲ್ಲ ಹೇಳೋಕ್ಕೆ. ಪಾಯಿಂಟ್ಸ್ ಎಲ್ಲ ಏನಾದ್ರು ಕಮ್ಮಿ ಆಯಿತು ಅಂತ ನಿಮ್ಗೆ ಅನ್ಸಿದ್ರೆ ಕ್ಷಮಿಸಿ, ನಾನು ನೋಟ್ ಮಾಡಿರೋಂಥ ಪಾಯಿಂಟ್ ಇಷ್ಟಿದೆ. ಮುಂದಿನ ವೀಡಿಯೋಲಿ ಸಾಧ್ಯ ಆದಷ್ಟು ಇನ್ನೂ ಎಷ್ಟು ಪಾಯಿಂಟ್ ತರೋಕ್ಕೆ ಸಾಧ್ಯನೋ ಅಷ್ಟು ಪಾಯಿಂಟ್ ನಾನು ನಿಮಗೆ ತಂದೀನಿ. ಅಷ್ಟು ಅಂಶನೂ ನಿಮ್ಮ ಮುಂದೆ ಓಪನ್ ಮಾಡಿ ತೆರೆದಿಡೋ ಅವಕಾಶ ಸಿಕ್ಕುತ್ತೆ ನೆಕ್ಸ್ಟ್ ವೀಡಿಯೋಲಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ಇನ್ನೇನಿಲ್ಲ, ಕೇಳೋದು ಇದ್ದೇ ಇದೆಯಲ್ಲ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಬೆಳೀತಾ ಇದ್ದೀನಿ, ಬೆಳಿಬೇಕು ನಿಮ್ಮಿಂದ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವೀಡಿಯೋ ಅನ್ಬಾಕ್ಸ್ ಮಾಡ್ತೀನಿ. ಯಾವ ಯಾವ ವೀಡಿಯೋ ನೀವು ಎಲ್ಲರಿಗೂ ಇಷ್ಟ ಆಗೋಂಥ ಮೊಬೈಲ್ನ ಅನ್ಬಾಕ್ಸ್ ಮಾಡ್ತಾ ಇರ್ತೀನಿ. 10,000ದಿಂದ ಹಿಡಿದು ಅದು 1.5 ಲಕ್ಷದಾದರೂ ಸರಿ ನಾನು ಅನ್ಬಾಕ್ಸ್ ಮಾಡಿ ನಿಮಗೆ ವೀಡಿಯೋ ತೋರಿಸ್ತೀನಿ. ಎಲ್ಲರೂ ಇದೇ ಥರ ನನ್ನ ವ್ಯೂಸ್ನ ಜಾಸ್ತಿ ಮಾಡ್ರಪ್ಪ, ಜಾಸ್ತಿ ಮಾಡಿ ಗಾಯ್ಸ್, ಕಾಪಾಡಿ. ಓಕೆನಾ? ನಮಸ್ಕಾರ.